ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು ಮಧ್ಯಯುಗದ ಇತಿಹಾಸವನ್ನು ಸ್ವಲ್ಪ ಮಾತ್ರ ಹೇಳಿದ್ದೆ. ಈಗ ಅದರ ಮುಂದುವರಿಸುವ ಪಾರ್ಟ್ 2 ಹೇಳ್ತಿದ್ದೀನಿ. ಮಹಮ್ಮದನು ಪಂಜಾಬನ್ನು ತನ್ನ ರಾಜ್ಯಕ್ಕೆ ಸೇರಿಸಿಕೊಂಡು ಮಧ್ಯ ಏಷಿಯಾ ಹೊಲಗಳಿಂದ ಹಸಿದ ತನ್ನ ಜನರು ಲೂಟಿಗಾಗಿ ಈ ಶ್ರೀಮಂತ ಹಾಗೂ ಫಲಸಮೃದ್ಧವಾದ ಆರ್ಯಾವರ್ತದ ಭೂಮಿಗೆ ಇಳಿದು ಬರಲು ಬಾಗಿಲನ್ನು ತೆರೆದಿಟ್ಟನು. ಲೂಟಿ ಮಾಡಲು, ಹಾಳುಗೆಡವಲು ಮಧ್ಯ ಏಷ್ಯಾದ ಜನಕ್ಕಿದ್ದ ದುರಾಸೆಯನ್ನು ಯಾರೂ ತಡೆಯುವಂತಿರಲಿಲ್ಲ. ಕೆಲವೇ ವರ್ಷಗಳಲ್ಲಿ ಥಾನೇಶ್ವರ, ಮಥುರಾ, ಕನೌಜ್ ಮತ್ತು ಪ್ರಭಾಸ್ ಪಟ್ಟಣಗಳು ಹೊಗೆಯುಗುಳುವ ನಗರಾವಶೇಷಗಳಾದವು. ಕನೌಜಿನ ಅಧಿಪತಿಯು ಬಹಳ ಹೀನಾಯವಾದ ಸಂಧಿಕರಾರಿಗೆ ಒಳಗಾದನು. ಆದರೆ ಪೂರ್ವ ದಿಕ್ಕಿನಲ್ಲಿ ತುರ್ಕರ ದಾಳಿಗಳನ್ನು ಕಲಾಂಜರದಲ್ಲಿ ಇದ್ದ ವಿದ್ಯಾಧರ ಚಂದೇಲ ಎಂಬಾತನು ತಡೆದನು. ನೈಋತ್ಯದಲ್ಲಿ ಮಹಮ್ಮದನು ಸೋಮನಾಥ ದೇವಾಲಯಗಳನ್ನು ನಾಶಗೊಳಿಸಿದ ಮೇಲೆ ಪರಮದೇವನ ಸೇನೆಗಳಿಗೆ ಅಂಜಿ ಸಿಂಧ್ ಮರುಭೂಮಿಯ ಮೂಲಕ ಸೋತು ಮಹಮ್ಮದನು ಹಿನ್ನಡೆಯಿಡಬೇಕಾಯಿತು. ಈ ರಾಜನನ್ನು ಧಾರಾನಗರದ ಭೋಜರಾಜ ಎಂದು ಗುರುತಿಸಲಾಗಿದೆ. ಮಹಮ್ಮದನ ದಾಳಿಗಳಿಂದ ಏನೇ ಇದ್ದರೂ ಒತ್ತಡ ಕಡಿಮೆಯಾದೊಡನೆ ನಿತ್ಯ ಜನಜೀವನ ಮತ್ತೆ ಹಿಂದಿರುಗಿತು. ಉದಾಹರಣೆಗೆ ಮುತ್ತಿಗೆಯಾಗಿ 5 ವರ್ಷಗಳಲ್ಲಿ ಮಹಮ್ಮದನು ಸೋಮನಾಥ ದೇವಾಲಯವನ್ನು ಹಾಳುಮಾಡಿದ್ದು ಗುಜರಾತ್ ಮೊದಲಿಗಿಂತಲೂ ಸಮೃದ್ಧವಾಗಿಯೂ ಪ್ರಬಲವಾಗಿಯೂ ಮುನ್ನಡೆಯಿತು. ಅದು ದೇವಾಲಯವನ್ನು ಮೊದಲಿಗಿಂತ ಹೆಚ್ಚು ಭವ್ಯವಾಗಿ ಪುನರ್ನಿರ್ಮಾಣ ಮಾಡಿದಷ್ಟೇ ಅಲ್ಲದೆ ದಿಲ್ವಾರಾ ದೇವಾಲಯ ಕಲಾಮಯ ಅದ್ಭುತ ಚಮತ್ಕಾರಗಳನ್ನು ಅದು ಸೃಷ್ಟಿಸಿತು. ಅದೇ ಕಾಲದ ನೆರೆ ರಾಜ್ಯವು, ಅದರಲ್ಲಿ ಮಾಳ್ವಾ ಮತ್ತು ಗುಜರಾತಿನ ಭಾಗಗಳು ಸೇರಿದ್ದು, ವಿದ್ಯೆ, ಸಾಹಿತ್ಯ, ಕಲೆ ವಿಷಯಗಳಲ್ಲಿ ಬಹಳ ಶ್ರೀಮಂತಿಕೆಯನ್ನು ಹೊಂದಿತು. ಏನೇ ಎಂದರೂ ಮಹಮ್ಮದನ ದಾಳಿಗಳಿಂದ ಉಂಟಾದ ಧ್ವಂಸ ಮತ್ತು ಅವಮಾನಗಳಿಂದ ಭಾರತದ ಸ್ವಾಭಾವಿಕ ಸ್ವಾಭಿಮಾನಕ್ಕೆ ಧಕ್ಕೆಯೊದಗಿತು. ಅದರ ಹಿಂದೆಯೇ ನಾನಾ ರಾಜಕೀಯ, ಸಾಮಾಜಿಕ ಹಾಗೂ ಮಾನಸಿಕ ಸಾಮಗ್ರಿಗಳು ಕಾರ್ಯಪರವಾದವು. ಮಹಮ್ಮದನ ಉತ್ತರಾಧಿಕಾರಿಗಳಾದ ಯಾಮಿನಿಗಳು ಪಂಜಾಬಿನಲ್ಲಿ ಅಧಿಕಾರವನ್ನು ಸ್ಥಿರಗೊಳಿಸಿಕೊಂಡ ಮೇಲೆ ಆರ್ಯಾವರ್ತ ಪ್ರಜ್ಞೆ ತನಗಿದ್ದ ಅಲ್ಪಸ್ವಲ್ಪ ಅರ್ಥವನ್ನು ಕಳೆದುಕೊಂಡಿತು. ಚಾತುರ್ವರ್ಣ್ಯವು ಈ ದೇಶಕ್ಕಾಗಿ ದೇವನಿರ್ಮಿತ ಸಾಮಾನ್ಯ ವ್ಯವಸ್ಥೆ ಎಂಬ ವಿಶ್ವಾಸವನ್ನು ಅಲುಗಾಡಿಸಿತು. ಏಕೆಂದರೆ ದೇಶದಲ್ಲಿ ಒಂದು ಅಧಿಕಾರಸ್ಥ ವಿದೇಶಿ ಜನಾಂಗವು ಅದರ ಹೊರಗೆ ಉಳಿದಿದ್ದಲ್ಲದೆ ಅದನ್ನು ಅನಾದರದಿಂದ ಕಾಣುತ್ತಾ ನಾಶಕ್ಕೆ ಹೊರಟಿತ್ತು. ಮಹಮ್ಮದನ ಸೈನ್ಯಗಳ ಬೆನ್ನಿನಲ್ಲೇ ಬೀಸಿದ ಬಿರುಗಾಳಿ ಹಠಾತ್ತಾಗಿದ್ದಷ್ಟೇ ದಿಗ್ಭ್ರಮಣಕಾರಿಯೂ ಆಗಿತ್ತು. ಅಬಾಧಿತ ಸರ್ವಾಧಿಕಾರಕ್ಕಾಗಿ ನಡೆದ ಓಟದ ಪಂದ್ಯದಲ್ಲಿ ಕನೌಜ್ ಸಾಮ್ರಾಟರು, ಮಾಂಡಲಿಕರು ಯಾರೊಬ್ಬರಿಗಾದರೂ ಗೆಲ್ಲುವುದಕ್ಕೆ ಮುಂಚೆಯೇ ಅದು ಘಟಿಸಿತ್ತು. ಅದು ಬೀಸಿ ತಣ್ಣಗಾದರೂ ಯಾರೊಬ್ಬರಿಗೂ ಆಗಲಿ ಅದನ್ನು ಎದುರಿಸಿ ಗೆಲ್ಲುವ ಸಾಮರ್ಥ್ಯ ಇರಲಿಲ್ಲ. ದಕ್ಷಿಣ ಭಾರತದಲ್ಲೆಂದರೆ ಅಲ್ಲಿ ಆರ್ಯಾವರ್ತ ಪ್ರಜ್ಞೆಯ ರಾಜಕೀಯ ಮುಖ ಮಾತ್ರ ಪ್ರವೇಶ ಮಾಡಿತ್ತಾದರೂ ಒದಗಿ ಬಂದಿದ್ದ ಅಪಾಯ ನಿರಂತರವಾಗಿದ್ದರಿಂದ ವಾಯವ್ಯದ ವಿದೇಶಿ ಶತ್ರುವಿನ ವಿರುದ್ಧ ಎಲ್ಲರೂ ಒಟ್ಟುಗೂಡುವುದು ಅಸಾಧ್ಯವಾಯಿತು. ಇದರ ಪರಿಣಾಮವಾಗಿ ನಿಷ್ಠೆಗಳೆಲ್ಲ ಪ್ರತ್ಯೇಕ ಪ್ರದೇಶಗಳಷ್ಟೇ ಸೀಮಿತಗೊಂಡವು. ಸುಮಾರು 12ನೇ ಶತಮಾನದ ಮಧ್ಯಕಾಲಕ್ಕೆ ಮಧ್ಯ ಏಷ್ಯಾದ ಭಾಗಗಳನ್ನು ಗೆದ್ದಿದ್ದ ತುರ್ಕರು ತಮ್ಮ ಶತ್ರುಗಳ ಒತ್ತಾಯಕ್ಕೆ ಸಿಲುಕಿ ಪಶ್ಚಿಮ ದಿಕ್ಕಿಗೂ ಬಳಿಕ ಪೂರ್ವ ದಿಕ್ಕಿಗೂ ಅಟ್ಟಲ್ಪಟ್ಟರು. ಕ್ರಿಸ್ತಶಕ 1175ರಲ್ಲಿ ತುರ್ಕರ ನಾಯಕ ಮಹಮ್ಮದ್ ಘೋರ್ ಭಯಂಕರ ದಾಳಿಯನ್ನು ಮಾಡುತ್ತಾ ಭಾರತವನ್ನು ಮುತ್ತಿದನು. ಈ ಮುತ್ತಿಗೆಯ ಚೋರರನ್ನು ಮೂವರು ಪ್ರಬಲ ರಾಜಕುಮಾರರು ತಡೆದರು: ಅಜ್ಮೀರಿನ ರಾಜ ಪೃಥ್ವಿರಾಜ ಚಹಮಾನ ಮತ್ತು ಕನೌಜಿನ ಜಯಚಂದ್ರ ಮತ್ತು ಗುಜರಾತಿನ ಚಾಲುಕ್ಯ ವಂಶದ ಎರಡನೇ ಮೂಲರಾಜ. ಅವರಲ್ಲಿ ಪ್ರತಿಯೊಬ್ಬನೂ ಪ್ರತ್ಯೇಕವಾಗಿಯೇ ಶತ್ರುವನ್ನು ಸೋಲಿಸುವಷ್ಟು ಬಲಿಷ್ಠನಾಗಿದ್ದನು.
ಮೂಲರಾಜನು ಅವನನ್ನು ಕ್ರಿಸ್ತಶಕ 1178ರಲ್ಲಿ ಸೋಲಿಸಿದರೆ ಪೃಥ್ವಿರಾಜನು ಕ್ರಿಸ್ತಶಕ 1191ರಲ್ಲಿ ಸೋಲಿಸಿದನು. ಆದರೆ ಯಾರೊಬ್ಬರಿಗೂ ಒಟ್ಟುಗೂಡದೆ ಹೋದರು. ಕ್ರಿಸ್ತಶಕ 1192ರಲ್ಲಿ ನಡೆದ ಎರಡನೇ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜನು ಸೋತಾಗ ಇತಿಹಾಸದ ತಿರುವಿನ ಬಿಂದು ಕಾಣಿಸಿಕೊಂಡಿತು. ಬಳಿಕ ಯುದ್ಧ ಮಾಡಿದ ಜಯಚಂದ್ರ ಗಹಡ್ವಾಲ ಕೂಡ ಕಾದುತ್ತ ಮಡಿದಾಗ ತುರ್ಕರ ಅಶ್ವಸೇನೆಯು ಗಂಗಾನದಿಯ ಮೈದಾನವೆಲ್ಲ ವೇಗದಿಂದ ಆಕ್ರಮಿಸಿತು. ಕ್ರಿಸ್ತಶಕ 1206ರಲ್ಲಿ ಮೊಯಿನುದ್ದೀನ್ ಮಹಮ್ಮದ್ ಮೇಲೆ ಬಂದ ಕುತುಬುದ್ದೀನ್ ಐಬಕ್ ಲಾಹೋರಿನಲ್ಲಿ ತುರ್ಕರ ಆಳ್ವಿಕೆಯನ್ನು ಸ್ಥಾಪಿಸಿದನು. ಮುಂದೆ ಅದನ್ನು ದೆಹಲಿಗೆ ಸ್ಥಳಾಂತರಿಸಲಾಯಿತು. ಸುಲ್ತಾನ್ ಶಾಹಿಯ ಅಧಿಕಾರ ಜನರ ದೃಷ್ಟಿಯಿಂದ ಹಾಗೂ ಅದರ ಅಭಿಪ್ರಾಯಗಳ ದೃಷ್ಟಿಯಿಂದ ಪರಕೀಯವೇ ಆಗಿತ್ತು. ಏಕೆಂದರೆ 40 ನಾಯಕರು ಮೊಯಿನುದ್ದೀನ್ನ ಗುಲಾಮರಾಗಿದ್ದು ಮೇಲೆ ಬಂದ ತುರ್ಕ ಮುಖಂಡರಿಗೆ ಹೀಗೆನ್ನುತ್ತಿದ್ದರು. ಸಂಬಳಕ್ಕೆ ಅದರ ವಾರಸುದಾರರಾಗಿದ್ದರು. ಅದರ ಮುಖ್ಯ ಗುರಿ ಲೂಟಿ, ಸುಲಿಗೆಗಳೇ. ಸೇನೆಯ ಆವೇಶದ ಹುರುಪನ್ನು ಪೋಷಿಸಲು ಜಿಹಾದ್ ಎಂಬ ಸಾಮೂಹಿಕ ಘೋಷಣೆ ಹಾಗೂ ಉಲೇಮಾಗಳ ಫರ್ಮಾನುಗಳು ಉಪಯೋಗಕ್ಕೆ ಬಂದುವು. ಪದ್ಮನಾಭನು ತನ್ನ ಕಹಾಡಿಯ ಪ್ರಬಂಧದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯಗಳು ಗೈದ ಅತ್ಯಾಚಾರದ ವರ್ಣನೆಯನ್ನು ಚೆನ್ನಾಗಿ ಮಾಡಿದ್ದಾನೆ. ಅದರಲ್ಲಿ ಹೀಗೆ ಹೇಳಿದ್ದಾನೆ: ದಿಗ್ವಿಜಯಗೈದ ಸೇನೆಯು ಹಳ್ಳಿಗಳನ್ನು ಸುಟ್ಟಿತು, ಜನರ ಐಶ್ವರ್ಯಗಳನ್ನು ಕೊಳ್ಳೆಹೊಡೆಯಿತು, ಎಲ್ಲ ಬ್ರಾಹ್ಮಣರನ್ನೂ ಎಲ್ಲ ಜಾತಿಯ ಸ್ತ್ರೀಯರನ್ನೂ ಶಿಶುಗಳನ್ನೂ ಸೆರೆಹಿಡಿಯಿತು. ಅವರನ್ನು ಚರ್ಮದ ಚಾವಟಿಗಳಿಂದಲೂ ಭರ್ಜಿಗಳಿಂದಲೂ ಹಿಂಸೆಮಾಡಿತು. ಒಂದು ಸಂಚಾರಿ ಬಂದಿಖಾನೆಯನ್ನು ಅದು ಜೊತೆಗೆ ಒಯ್ಯಿತು. ಅವರನ್ನು ಕೈದಿಗಳನ್ನಾಗಿಯೂ ಹಲ್ಲುಗಿರಿಯುವ ತುರ್ಕರ ಗುಲಾಮರನ್ನಾಗಿಯೂ ಮತಾಂತರಿಸಿತು. ಘಜನಿ ಮಹಮ್ಮದನ ಕಾಲದಲ್ಲಿ ಉತ್ಬಿ ಎಂಬ ಗ್ರಂಥಕಾರನ ಮಾತಿನಲ್ಲಿ ಹೇಳುವುದಾದರೆ ಕಾಫಿರರ ರಕ್ತ ಕೋಡಿಯಾಗಿ ಹರಿಯುತ್ತಿತ್ತು ಮತ್ತು ಹೆಚ್ಚಾಗಿ ಸ್ವಧರ್ಮ ತ್ಯಾಗವೊಂದೇ ಉಳಿವಿನ ಏಕಮಾತ್ರ ದಾರಿಯಾಗಿತ್ತು. ಅಮೀರ್ ಖುಸ್ರೋ ನಂತಹ ವಿಶಾಲಚಿತ್ತ ಲೇಖಕನ ಸಾಕ್ಷಿಯೇ ಇರುವಂತೆ ಭೂಮಿಯ ಖಡ್ಗ ಜಲದಿಂದ ಅಭಿಷಿಕ್ತವಾಯಿತು ಮತ್ತು ಮತದ್ರೋಹದ ಅನಿಲಗಳೆಲ್ಲ ದೂರ ಚದುರಿದವು. Will Durant ತನ್ನ ಸ್ಟೋರಿ ಆಫ್ ಸಿವಿಲೈಸೇಷನ್ ಎಂಬ ಗ್ರಂಥದಲ್ಲಿ ಹೀಗೆ ಹೇಳಿದ್ದಾನೆ: ಮುಸ್ಲಿಮರಿಂದಾದ ಭಾರತ ವಿಜಯವು ಬಹುಶಃ ಇತಿಹಾಸದಲ್ಲೇ ಅತಿ ಹೆಚ್ಚಿನ ರಕ್ತಪಾತದ ಕಥೆಯಾಗಿದೆ. ಅದೊಂದು ನಿರಾಶಾದಾಯಕವಾದ ಕಥೆ. ಏಕೆಂದರೆ ಅದರ ಸ್ಪಷ್ಟ ನೀತಿ ಯಾವುದೆಂದರೆ ನಾಗರಿಕತೆ ಒಂದು ಬಹಳ ಸೂಕ್ಷ್ಮವಾದ ವಸ್ತು. ಸುವ್ಯವಸ್ಥೆ ಮತ್ತು ಸ್ವಾತಂತ್ರ್ಯ, ಸಂಸ್ಕೃತಿ ಮತ್ತು ಶಾಂತಿ ಇವುಗಳ ಸೂಕ್ಷ್ಮ ಹಾಗೂ ಸಂಕೀರ್ಣ ತಂತುಗಳು ಯಾವಾಗ ಬೇಕಾದರೂ ಪರಕೀಯ ಬರ್ಬರರ ದಾಳಿಯಿಂದಾಗಲಿ ಇಲ್ಲವೇ ಅಂತಶ್ಛಿದ್ರಗಳಿಂದಾಗಲಿ ಭಗ್ನವಾಗಬಹುದೆಂದು. ಅದು ದಾಳಿಕೋರ ಶತ್ರುವಿನ ಭೀಕರತೆಯಾಗಲಿ, ಹಠಮಾರಿತನವಾಗಲಿ ಭಾರತೀಯರಿಗೆ ಅಗತ್ಯವಿದ್ದ ಸೇನಾ ವ್ಯವಸ್ಥೆಯನ್ನಾಗಲಿ ರಾಕ್ಷಸ ಪ್ರವೃತ್ತಿಗೆ ಪ್ರತಿರಕ್ಷೆಯಾಗಿ ನಿರ್ದಯತೆಯನ್ನು ಮೂಡಿಸಲಿಲ್ಲ. ಸುಲ್ತಾನ್ ಶಾಹಿಯ ಆಸ್ಥಾನ ಕವಿಗಳು ಅದ್ಭುತವಾಗಿ ಸ್ತುತಿಸುವ, ಯುವಕರಿಂದ ಹಿಡಿದು ಮುತ್ತ ಮುದುಕರವರೆಗೂ ಜನರು ತಮ್ಮ ಜೀವವನ್ನು ಸ್ವಾತಂತ್ರ್ಯಕ್ಕಾಗಿ ಬಲಿಕೊಡುವ ಚಿತ್ರ. ಶತ್ರುಗಳಿಂದ ಮುತ್ತಲ್ಪಟ್ಟ ಕೋಟೆಗಳಲ್ಲಿ ಸಿಕ್ಕಿಕೊಂಡ ಸೈನಿಕರು ಎಷ್ಟೋ ತಿಂಗಳುಗಳವರೆಗೆ, ಒಮ್ಮೊಮ್ಮೆ ಎಷ್ಟೋ ವರ್ಷಗಳವರೆಗೆ, ಒಂದು ಸಂದರ್ಭದಲ್ಲಂತೂ ಸುಮಾರು ಒಂದು ಶತಮಾನದವರೆಗೆ ಶತ್ರುಗಳೊಡನೆ ಹೋರಾಡುತ್ತಾ ಬಂದ ಚಿತ್ರ.
ಸಾವಿರಾರು ಸಂಖ್ಯೆಯಲ್ಲಿ ಸ್ತ್ರೀಯರು ತಮ್ಮ ಮಾನ ರಕ್ಷಣೆಗಾಗಿ ಅಗ್ನಿಗಾಹುತಿಯಾಗುವ ಚಿತ್ರ, ಮಕ್ಕಳಿಗೆ ಗುಲಾಮಗಿರಿ ತಪ್ಪಲೆಂದೇ ಅವನ್ನು ಬಾವಿಗಳಿಗೆಸೆದ ತಂದೆತಾಯಿಗಳ ಚಿತ್ರ, ಮುನ್ನುಗ್ಗಿ ಬರುತ್ತಿದ್ದ ದಾಳಿಯ ಪ್ರವಾಹದ ಪರಿಮಾಣವನ್ನು, ವೇಗವನ್ನು ತಡೆಯಲೆಂದೇ ಮೃತ ವೀರರ ಸ್ಥಾನದಲ್ಲಿ ಕಾದಾಡಲು ಹೊಸ ವೀರರು ಧಾವಿಸುತ್ತಿದ್ದ ಚಿತ್ರ ಇವು ಕಣ್ಣಮುಂದಿದೆ. 13ನೆಯ ಶತಮಾನದ ಮಧ್ಯದ ಸುಮಾರಿಗೆ ಮಂಗೋಲರು ಅಫ್ಘಾನಿಸ್ತಾನದಲ್ಲಿ ತಮ್ಮ ಪ್ರಭುತ್ವವನ್ನು ಸ್ಥಾಪಿಸಿದ್ದರು. ಕ್ರಿಸ್ತ ಶಕ 1254ರಲ್ಲಿ ಅವರು ಲಾಹೋರನ್ನು ವಶಪಡಿಸಿಕೊಂಡರು. ಕ್ರಿಸ್ತ ಶಕ 1255ರಲ್ಲಿ ಅವರು ಸಿಂಧ್ಗೆ ಪ್ರವೇಶ ಮಾಡಿ ಮೂಲನಿವಾಸಕ್ಕೆ ಮರಳುವ ದಾರಿಯಿಲ್ಲದೆ ತುರ್ಕರು ಭಾರತವನ್ನೇ ತಮ್ಮ ಸ್ಥಿರವಾದ ನಿವಾಸವಾಗಿ ಭಾವಿಸುತ್ತಾ ಬಹಳ ಅಪಾಯದಲ್ಲಿದ್ದ ತಮ್ಮ ದೆಹಲಿ ಪ್ರಭುತ್ವಕ್ಕೆ ಮತ್ತಷ್ಟು ಗಟ್ಟಿಯಾಗಿ ಅಂಟಿಕೊಳ್ಳಲು ಪ್ರೇರೇಪಿಸಿತು. ಹೇಗಾದರೂ ಒಂದು ಇಡೀ ಶತಮಾನವನ್ನೆಲ್ಲ ಸೈನ್ಯಕಾರ್ಯಾಚರಣೆ ನಡೆಸಿದರೂ ಸುಲ್ತಾನ್ ಶಾಹಿಯ ತಿರುಳಿನ ಭಾಗವೆಂದರೆ ಕೇವಲ ದೆಹಲಿ ಸೇನಾವಾಸ ಮತ್ತು ಅದರ ಸುತ್ತಿನ 250 ಮೈಲಿಗಳ ತ್ರಿಜ್ಯದ ಪ್ರಾಂತ್ಯಗಳನ್ನಷ್ಟೇ ಒಳಗೊಂಡಿತ್ತು. ಗಡಿಯ ಪ್ರಾಂತ್ಯಗಳು ಕೇವಲ ಕೋಟೆಗಳ ನೆಲೆಗಳಾಗಿರುತ್ತಿದ್ದವು. ಅಲ್ಲಿ ತಳವೂರಿದ ತುರ್ಕರ ದಳಗಳು ಗ್ರಾಮಾಂತರಗಳ ಪ್ರಭುತ್ವ ಹೊಂದಿದ್ದ ಭಾರತೀಯ ಯೋಧರ ಮೇಲೆ ದಾಳಿ ಮಾಡುತ್ತಿದ್ದವು. ಪ್ರತಿರೋಧವನ್ನು ಬಗ್ಗುಬಡಿದ ಮೇಲೂ ತುರ್ಕ ದಳದವರು ತಾವು ಗೆದ್ದ ಭಾಗಗಳನ್ನು ವಂಶಕ್ರಮಾಗತ ಭಾರತೀಯ ಮುಖಂಡರ ಹಾಗೂ ಅಧಿಕಾರಿಗಳ ನೆರವಿನಿಂದಲೇ ಆಳಬೇಕಾಗಿತ್ತು. ಆ ಭಾರತೀಯರು ಕೂಡ ಸ್ವರದ ಕ್ರಾಂತಿಗೆ ಸದಾವಕಾಶವನ್ನು ಕಾಯುತ್ತಾ ಇರುತ್ತಿದ್ದರು. ಕೆಲವು ಭಾರತೀಯ ದಳಪತಿಗಳು ದೆಹಲಿಯ ಕೋಟೆಯವರೆಗೂ, ಯಮುನಾ ನದಿಯ ಆಚೆಯ ದಂಡೆಯವರೆಗೂ, ಮುಂದೆ ದೋಹ ಪ್ರಾಂತ್ಯದವರೆಗೂ ದಾಳಿಗಳನ್ನು ಸಫಲವಾಗಿ ನಡೆಸಿದ್ದರು. ಹೀಗೆ ಭಾರತೀಯ ದೃಷ್ಟಿಕೋನದಿಂದ 13ನೇ ಶತಮಾನದಲ್ಲಿ ನಾವು ಕಾಣುವ ಸುಲ್ತಾನ್ ಶಾಹಿಯೆಂದರೆ ತಪ್ಪದ ಹಾಗೂ ಆಯಾಸಗೊಳ್ಳದ ಕೇವಲ ಒಂದು ಪ್ರತಿರೋಧದ ಕಣವಷ್ಟೇ ಎನ್ನಬಹುದು. ಈ ಪ್ರತಿರೋಧವು ಪ್ರಾತಿನಿಧಿಕವಾಗಿ ರಣಥಂಬೋರಿನ ಚಹಮಾನರಲ್ಲಿ ಕಾಣಿಸುವಷ್ಟು ಮತ್ತೆಲ್ಲಿಯೂ ಕಾಣಸಿಗದು. ಇವರದು ಕವಿಗಳು ಮಹಾಕಾವ್ಯಗಳಲ್ಲಿ ಪ್ರಶಸ್ತಿ ಬರೆಯುವಂತಹ ಸಾಹಸ. ಪೃಥ್ವಿರಾಜ ಚಹಮಾನನು ಕ್ರಿಸ್ತ ಶಕ 1192ರಲ್ಲಿ ತರೈನ್ ಕದನದಲ್ಲಿ ಪರಾಜಿತನಾದ ಕಾಲದಿಂದ ಅವನ ವಂಶೀಯನಾದ ಸಾಹಸಿ ಹಮ್ಮೀರ್ ದೇವನು ಕಾದುತ್ತಾ ರಣರಂಗದಲ್ಲಿ ಮಡಿದು ಕೋಟೆಯು ಅಲ್ಲಾವುದ್ದೀನ್ ಖಿಲ್ಜಿಯ ಕೈವಶವಾದ ವರ್ಷ ಅಂದರೆ ಕ್ರಿಸ್ತ ಶಕ 1301ರವರೆಗೂ ಪ್ರತಿಯೊಂದು ವರ್ಷವೂ ಪ್ರತಿಯೊಂದು ಪೀಳಿಗೆಯೂ ಸುಲ್ತಾನ್ ಶಾಹಿಯನ್ನು ಪ್ರತಿಭಟಿಸುತ್ತಲೇ ಇತ್ತು. ಪ್ರತಿರೋಧದಲ್ಲಿ ಇವರಿಗೆ ಏನೂ ಕಡಿಮೆ ಇಲ್ಲದ ಕತೇಹರ್ಗಳು ಕೂಡ ಹಾಗೆಯೇ ಕಾದಿದರು. ಭಾರತದ ರಾಜರು ತಮ್ಮ ಸಹಿಷ್ಣುತೆಯ ಪರಂಪರೆಯಲ್ಲಿ ಮುಳುಗಿದ್ದುದರಿಂದ ಅವರು ಇಸ್ಲಾಂ ಕುರಿತು ತಮ್ಮ ರಾಜನೀತಿ ಎಷ್ಟೊಂದು ಅಪಾಯಕಾರಿ ಇತ್ತೆಂಬುದನ್ನು ಕಲ್ಪಿಸಲಾರದೆ ಹೋದರು. ಉತ್ತರ ಭಾರತದಲ್ಲಿ ನಡೆಯುತ್ತಿದ್ದುದನ್ನು ಲೆಕ್ಕಿಸದೆಯೇ ಭಾರತದ ರಾಜರು ವಿದೇಶಿಯರನ್ನು ತಮ್ಮ ರಾಜ್ಯಗಳಲ್ಲಿ ಸ್ವೇಚ್ಛೆಯಾಗಿ ನೆಲೆಸಲು ಅನುಮತಿಯಿತ್ತರು ಮತ್ತು ಅವರ ಸ್ವಂತ ಮತಾಚರಣೆಗಳಿಗೆ ಸ್ವಾತಂತ್ರ್ಯ ನೀಡಿದರು. ತುರ್ಕರ ಆಕ್ರಮಣಕ್ಕೂ ಮೊದಲೇ ಇಸ್ಲಾಮಿನ ಕೆಲವು ಪಂಥಗಳು ಈ ದೇಶಕ್ಕೆ ವಲಸೆ ಬಂದಿದ್ದವು. ಅವುಗಳ ಧಾರ್ಮಿಕ ಹಾಗೂ ಮತಾಂತರ ಪರವಾದ ಕಾರ್ಯಗಳಿಗೆ ಅಡ್ಡಿಯೊದಗಲಿಲ್ಲ. ಗುಜರಾತಿನ ಜಯಸಿಂಹ ಸಿದ್ಧರಾಜನು ಕ್ರಿಸ್ತ ಶಕ 1094ರಿಂದ 1143ರವರೆಗೆ ಆಳ್ವಿಕೆ ನಡೆಸಿದನು. ಮುಸ್ಲಿಮರ ಧರ್ಮಾಚರಣೆಗೆ ಅಡ್ಡಿ ಬಂದರೆಂದು ತನ್ನ ಕೆಲವು ಪ್ರಜೆಗಳನ್ನು ಗುಜರಾತಿನ ಜಯಸಿಂಹನು ಶಿಕ್ಷೆಗೆ ಒಳಪಡಿಸಿದನು. ಧರ್ಮಾಂತರ ಕಾರ್ಯಗಳು ಸ್ವೇಚ್ಛೆಯಾಗಿ ಯಾದವರ ಆಳ್ವಿಕೆಯ ಕಾಲದಲ್ಲಿ ದಕ್ಷಿಣದ ದೇವಗಿರಿ ನಿವಾಸಿ ಮುಮಿನ್ ಆರಿಫ್ ಎಂಬ ಸೂಫಿ ಸಂತನಿಂದ ನಡೆದಿದ್ದವು. ಹಾಗೆ ಇರಾನಿನಿಂದ ಬಂದ ಇನ್ನೊಬ್ಬ ಸೂಫಿ ಜಲಾಲುದ್ದೀನ್ ಮತಾಂತರ ಕಾರ್ಯವನ್ನು ಮಾಡಿದನು. ಗುಜರಾತಿನ ಸಾರಂಗದೇವನು ಪ್ರಭಾಸ ಪಟ್ಟಣದ ಒಂದು ಮುಸ್ಲಿಂ ಪಂಗಡಕ್ಕೆ ಮಸೀದಿ ಕಟ್ಟಲು ಸಹಾಯ ಮಾಡಿದನು. ಇದಕ್ಕೆ ಸೋಮನಾಥ ದೇವಾಲಯದ ಮಹಾಪುರೋಹಿತನ ಆಶೀರ್ವಾದವೂ ಇತ್ತು. ಅನೇಕ ದಶಕಗಳ ಕಾಲ ತುರ್ಕರು ವಾರಣಾಸಿಯಲ್ಲೂ ಇತರ ಕ್ಷೇತ್ರಗಳಲ್ಲೂ ದೇವಾಲಯಗಳನ್ನು ನಾಶ ಮಾಡುತ್ತಾ ಮುಂದೋಗುತ್ತಿದ್ದರು. ಒಮ್ಮೆ ದೆಹಲಿಯಲ್ಲಿ ತುರ್ಕರ ಸುಲ್ತಾನ್ ಶಾಹಿ ಪ್ರತಿಷ್ಠಿತವಾಗಿ ಇಸ್ಲಾಂ ಧರ್ಮವು ರಾಜಕೀಯ ಶಕ್ತಿಯಾಗಿ ಪ್ರಬಲಗೊಂಡಿತೋ ಇಲ್ಲವೋ, ಎಲ್ಲೆಲ್ಲಿ ಸುಲ್ತಾನ್ ಶಾಹಿ ಅಧಿಕಾರವಿತ್ತೋ ಅಲ್ಲೆಲ್ಲ ಇಸ್ಲಾಮಿನ ಮತಾಂತರೀಕರಣ ಚುರುಕುಗೊಂಡವು. ಹಿಂದೂಗಳಿಗೆ ಸಾರ್ವತ್ರಿಕ ದೇವತಾ ಆರಾಧನೆಯ ಹಕ್ಕನ್ನು ಕಿತ್ತುಕೊಳ್ಳಲಾಯಿತು. ಅವರನ್ನು ಹಿಂಸಿಸುವ ಮತ್ತು ಅವಮಾನಗೊಳಿಸುವ ಕಾಯಿದೆಗಳು ಬಂದವು. ಈ ಸಂಕಷ್ಟಗಳಿಂದ ಪಾರಾಗಲು ಕೆಳವರ್ಗದ ಜನರು ಹೆಚ್ಚಾಗಿ ಹೊಸ ಮತಕ್ಕೆ ಸೇರತೊಡಗಿದರು. ಇದರಿಂದಾಗಿ ದೇಶದ ಜನಸಂಖ್ಯೆಯಲ್ಲಿ ಮುಸಲ್ಮಾನ್ ಎಂಬ ಹೊಸದೊಂದು ಅಂಶ ಆವಿರ್ಭವಿಸುವಂತಾಯಿತು. ಈ ಹೊಸ ಜನವರ್ಗದಲ್ಲಿ ಸೇರಿದ್ದವರು ಯಾರೆಂದರೆ ತುರ್ಕ ವಿಜೇತರು ಮತ್ತು ಅವರ ಪ್ರಭುಗಳು, ಪರದೇಶಗಳಿಂದ ಭಾರತಕ್ಕೆ ವಲಸೆ ಬಂದ ಧರ್ಮಗುರುಗಳು, ವಿದ್ವಾಂಸರು ಮತ್ತು ಸಾಹಸಶೀಲರು, ಯುದ್ಧದಲ್ಲಿ ಸೆರೆಸಿಕ್ಕ ಬಂದಿಗಳು ಅಥವಾ ಒತ್ತಾಯದಿಂದ ಗುಲಾಮರಾದವರು, ರಾಜಾನುಗ್ರಹ ಅಥವಾ ರಕ್ಷಣೆಯನ್ನು ಬಯಸಿ ಹೊಸ ಮತಕ್ಕೆ ಸೇರಿಕೊಂಡ ಮತಾಂತರಿಗಳು, ಯುದ್ಧದಲ್ಲಿ ಸೆರೆಯಾದ ಇಲ್ಲವೇ ಬಲಾತ್ಕಾರವಾಗಿ ಅಪಹೃತರಾದ ಹಿಂದೂ ಸ್ತ್ರೀಯರು ಮತ್ತು ಅವರ ಸಂತತಿ. ಇದು ಮಧ್ಯಯುಗದ ಒಂದು ಚಿಕ್ಕ ತುಣುಕು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.